ಹಾಗೂ ಈ ಒಂದು ನೂತನ ಕನಕಭವನವನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಿರ್ತಕ್ಕಂಥ ಪೂಜೆ ಗುರುಗಳಾಗಿರ್ತಕ್ಕಂಥ ಶ್ರೀ ಈಶ್ವರಾನಂದ ಸ್ವಾಮೀಜಿಗಳೇ ಶಿವಾನಂದ ಸ್ವಾಮೀಜಿಗಳೇ ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಸಚಿವರು ಕುರುಬ ಸಮಾಜದ ಹಿರಿಯ ಮುಖ್ಯಮಂತ್ರಿ ಸನ್ಮಾನ್ಯ ರೇವಣ್ಣ ಸಾಹೇಬ್ರೆ ಹಾಗೂ ಆಂಧ್ರ ಪ್ರದೇಶದ ಸಚಿವರು ಕುರುಬ ಸಮಾಜದ ನಾಯಕರು ಆಗಿರ್ತಕ್ಕಂಥ ಶ್ರೀಮತಿ ಸಂಪಮ್ಮನವರೇ ಹಾಗೂ ಆಂಧ್ರ ಪ್ರದೇಶದ ಹಾಗೂ ಲೋಕಸಭಾ ಸದಸ್ಯರು ಸನ್ಮಾನ್ಯ ಶ್ರೀ ಪಾರ್ಥಿವ ಹಾಗೂ ನಮ್ಮ ನಾಯಕರು ಕೋಲಾರಿನ ಹುಲಿಯಂತೆ ಹೆಸರು ಪಡೆದಿರ್ತಕ್ಕಂಥ ವ್ಯಕ್ತಿ ಶ್ರೀಮತ್ತೂರ್ ಪ್ರಕಾಶ್ ಅವರು ಅದೇ ರೀತಿಯಾಗಿ ಅಮಿತಾಬ್ ವೇದಿಕೆ ಮೇಲೆ ಅನೇಕ ಜನ ಕಂಡಿದ್ದಾರೆ ಈ ಒಂದು ಎಲ್ಲ ತಪ್ಪಿರ್ಕೊಂಡಿ ಈ ಒಂದು ಕಟ್ಟಡ ನಿರ್ನಾಮ ನಿರ್ಮಾಣ ಮಾಡಲು ಅದು ಹೆಚ್ಚಿನ ಶ್ರಮವಶ ಈ ಕುರುಬ ಸಮಾಜದ ಅಧ್ಯಕ್ಷರಾದ ಸುಬ್ರಹ್ಮಣಿ ಹಾಗೂ ಅವರ ತಂಡದವರೇ ಹಾಗೂ ಈ ಸಮಾಜದ ಎಲ್ಲ ಕುಲಬಂಧವರೇ ಇವತ್ತಿನ ದಿನ ಈ ಕಟ್ಟಡ ಒಂದು ಈ ಉದ್ಘಾಟನೆ ಬಗ್ಗೆ ನಾನು ಈ ಕಟ್ಟಡ ಏನು ನಿರ್ಮಾಣ ಮಾಡಿದ್ದಾರೆ ಇದರ ಬಗ್ಗೆ ಒಂದು ಮಾತುಗಳನ್ನು ನಾನು ಇಷ್ಟಪಡ್ತಾ ಇದ್ದೀನಿ ಈ ಒಂದು ಕಟ್ಟಡ ಪ್ರಾರಂಭ ಮಾಡೋದಕ್ಕೆ ನಮ್ಮ ತಾಲೂಕಿನ ಮಾಜಿ ಶಾಸಕರಾದಂತ ಸಂಬಂಧಿ ಆಲಗೋ ಶ್ರೀನಿವಾಸ್ ಅವ್ರ ಬಗ್ಗೆ ಕಾರಣ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಬಹುಶಃ ಆಲಗೋ ಶ್ರೀನಿವಾಸ್ ಅವರು ಅವ್ರ ಮಂತ್ರಿ ಸಮಯದಲ್ಲಿ ಎಲ್ಲ ಸಮುದಾಯಗಳನ್ನ ಎಲ್ಲ ಹಿಂದುಳಿದ ಸಮುದಾಯಗಳನ್ನ ಗುರುತಿಸಿ ಪ್ರತಿಯೊಂದು ಸಮುದಾಯಕ್ಕೂ ಒಂದು ಸಮುದಾಯವನ್ನು ನಿರ್ಮಾಣ ಮಾಡ್ಕೋಬೇಕು ಅಂತ ಒಂದು ಉದ್ದೇಶದಿಂದ ಎಲ್ಲರಿಗೂ ಸಹ ಲಕ್ಷಾಂತರ ರೂಪಾಯಿ ಹಣವನ್ನು ಸರ್ಕಾರದಿಂದ ಕೊಡ್ಸಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ಅದು ಆಸ ಅಂತ ಹೇಳದಕ್ಕೆ ನಾನು ಇವತ್ತು ಇಷ್ಟಪಡ್ತಾ ಇದ್ದೀನಿ ಅದೇ ರೀತಿಯಾಗಿ ಗೌರವಿತ ಮಂತ್ರಿಗಳು ನಮಗೆ ಹಣ ಕೊಟ್ಟರು ಆ ಸಮಯದಲ್ಲಿ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಸ್ಥಳವೂ ತೊಂದರೆ ಇತ್ತು ಆ ಸಮಯದಲ್ಲಿ ಮುಖ್ಯವಾಗಿ ಈ ಸ್ಥಳ ನಾನು ಕೊಡ್ತೀನಿ ಅಂತ ಬಂದಂತ ವ್ಯಕ್ತಿಗಳು ನಮ್ಮ ಕುರ್ಪಾಳದ ಚಂದ್ರಪ್ಪ ಅವರು ಹಾಗೂ ನನ್ನ ಸಹೋದರಾದ ಕೋಣೆ ಶ್ರೀನಿವಾಸ ಅವರು ಅಂತ ನಾನು ಇಷ್ಟಪಡ್ತಾ ನಮ್ಮ ಕೋಣೆ ಶ್ರೀನಿವಾಸ ಅವರು ಇವತ್ತಿನ ದಿನ ನಮ್ಮಲ್ಲಿ ಇರಲೇ ಇರು ಆಗಿರ್ಬೋದು ಆದರೆ ಇವತ್ತಿನ ದಿನ ಈ ಕಟ್ಟಡ ಈ ಮಟ್ಟಕ್ಕೆ ಬರಬೇಕು ಅಂದ್ರೆ ಪುರಾಣಿಗಳು ಅವರೇ ಅಂತ ಹೇಳಕ್ ಇಷ್ಟಪಡ್ತಾ ಇದೀರಿ ಅದೇ ರೀತಿಯಾಗಿ ಇದಕ್ಕೆ ಜಾಗದ ಸ್ವಲ್ಪ ಅಭಾವ ಇದ್ದಾಗ ಸ್ವಲ್ಪ ತೊಂದರೆ ಇದ್ದಾಗ ಹಿರಿಯರಾಗಿರ್ತಕ್ಕಂಥ ಎಸ್ ಆರ್ ವೆಂಕಟೇಶ್ ಅವರಾಗಿರ್ಬೋದು ಅದೇ ರೀತಿಯ ತಾಯೂರಪ್ಪನವರಾಗ್ಬೋದು ಅವರು ಈ ರೀತಿ ಎಲ್ಲ ಒಂದು ಅಂತ ಸೇರಿ ಅವರು ಸಹಾಯಕರಾಗಿದೆ ಅಂತ ಹೇಳಿದ ನಾನು ಇವತ್ತಿನ ಇಷ್ಟಪಡ್ತಾ ಇದ್ದೀನಿ ಇವತ್ತಿನ ದಿನ ಈ ಹತ್ತುವರಿ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮಿಂದ ಅನುಕೂಲ ಪಡೆದಂತವರು ಹಿಂದುಳಿದ ವರ್ಗದವರಿಂದ ಅನುಕೂಲ ಪಡೆದಂತ ನಾಯಕರುಗಳು ಅಧಿಕಾರದಲ್ಲಿ ಇರ್ತಕ್ಕಂಥ ಅಧಿಕಾರ ಮತ್ತು ಅಧಿಕಾರದಲ್ಲಿ ಇರ್ತಕ್ಕಂಥ ಶಾಸಕರಾಗ್ಬಹುದು ಮಾಜಿ ಶಾಸಕರಾಗ್ಬೋದು ನಾವು ಶಾಸಕರಾಗಬೇಕು ಅಂದ್ಕೊಂಡಿರ್ತಕ್ಕಂಥ ನಾಯಕರಾಗಿರ್ಬೋದು ಇವತ್ತು ಇನ್ನೂ ಕಾರ್ಯಕ್ರಮ ಬರಬೇಕಾಗಿತ್ತು ಅವರು ನಿನ್ನೆ ಒಂದು ಸಾಮಾನ್ಯ ಜಿಲ್ಲಾ ಮಂತ್ರಿಗಳಾದಂತ ಬೈ ಸುರೇಶ್ ಅವರು ಈ ಕಾರ್ಯಕ್ರಮಕ್ಕೆ ನಾನು ಕಾರ್ಯಕ್ರಮ ದಿವಸ ಬರಕ್ ಆಗ್ತಾ ಇಲ್ಲ ನಾನು ಮುಂಚಿನ ದಿವಸ ಬಂದೋಗ್ತೀನಿ ನನ್ನ ಕ್ಷಮಿಸಿ ಅಂತೇಳಿ ಸಮುದಾಯದವ್ರ ಅನುಮತಿ ಪಡೆದು ಅವರು ಮುಂದಿನ ದಿನ ಬಂದು ಹೋಗಿದ್ದಕ್ಕೆ ಅದರ ನೆಪ ಒಡ್ಡಿ ಇವತ್ತಿನ ದಿನ ನಾಯಕರು ಇಲ್ಲಿ ಕಾಣಿಸ್ತಾ ಇಲ್ಲ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ಈ ಕಟ್ಟಡ ಒಂದು ನಿಂತೋಗುವಂತ ಪರಿಸ್ಥಿತಿ ಇಲ್ಲಿ ಆ ಸಮಯದಲ್ಲಿ ಸನ್ಮಾನ್ಯ ಎಂ ಟಿ ಬಿ ನಾಗರಾಜನವರು ನಾನಿದ್ದೀನಿ ಈ ಕನ್ನಡ ಪ್ರಾರಂಭ ಮಾಡಿ ಅದು ಎಷ್ಟೇ ಖರ್ಚು ಆದರ್ಚಕ್ಕೆ ಸಿದ್ಧ ಇದ್ದೀನಿ ಈ ಕನ್ನಡ ನಿಲ್ಲಿಸಬೇಡಿ ಇದನ್ನ ಸ್ಟಾರ್ಟ್ ಮಾಡಿ ನಾನು ಕಟ್ಟಬೇಕು ಅನ್ನೋ ಪ್ರಣ್ ಕೊಟ್ಟಂತ ವ್ಯಕ್ತಿ ಸನ್ಮಾನ್ಯ ಎಫ್ ಬಿ ನಾಗರಾಜು ಅದೇ ರೀತಿಯಾಗಿ ನಾನು ಏನ್ ದಿನ ಹಿಂದುಳಿದ ನಾಯಕನ ಹಿಂದುಳಿದ ಜನಾಂಗದವ್ರನ್ನ ಯಾರು ಅಡಗಡೆಸ್ತಾ ಇದ್ದಾರೆ ಈ ವೇದಿಕೆ ಮುಖಾಂತರ ಅವ್ರನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ನಮ್ಮ ಸಹೋದರರು ಒಂದು ಟಿ ಶರ್ಟ್ ಗಳ ಗ್ರಾಮಸ್ಥರು ಅದ್ರ ಮೇಲೆ ಒಂದು ಬರೆದಿದ್ದಾರೆ ಕೋಲ್ ಕೊಟ್ಟರೆ ಕುರಿ ಕಾಯ್ತೀವಿ ಕತ್ತಿ ಕೊಟ್ಟರೆ ದೇಶ ಕಾಯ್ತೀವಿ ಅಂತ ನಾನು ಹೇಳ್ತಾ ಇದ್ದೇನೆ ಹಿಂದುಳಿದ ವರ್ಗವನ್ನು ಯಾರಾದರೂ ರಿಜೆಕ್ಟ್ ಮಾಡಿದ್ರೆ ಕಡೆಗಣಿಸಿದ್ರೆ ಮುಂದಿನ ಚುನಾವಣೆ ಬುದ್ಧಿ ಕೂಡ ಕಲಿಸ್ತೀವಿ ಅಂತ ಹೇಳದಕ್ಕೆ ಈ ವೇದಿಕೆ ಈ ಕಾರ್ಯಕ್ರಮ ಬರಬೇಕಾಗಿತ್ತು ಅವ್ರ ಜವಾಬ್ದಾರಿ ಇತ್ತು ನಮ್ಮಿಂದ ಗೆದ್ದಿರ್ತಕ್ಕಂಥವ್ರು ಇವತ್ತಿನ ಅವ್ರು ವೇದಿಕೆಯಲ್ಲಿ ಕಾಣಿಸ್ಬೇಕಾಗಿತ್ತು ಈ ವೇದಿಕೆ ಬರ್ಲಿಲ್ಲ ಅಂದ್ರೆ ಪಶ್ಚಾತ್ತಾಪ ಪಡ ದಿನ ಇಲ್ಲ ಕುರ್ಬುರ್ ಮನಸ್ಸು ಮಾಡಿದ್ರೆ ಒಂದು ಸರಿ ಅವ್ರು ಮನಸ್ಸು ಮಾಡಿದ್ರೆ ಕುರಿ ತಾಟು ಅಂತ ಹೇಳ್ತಾರಲ್ಲ ಯಾವ ರೀತಿ ಇರ್ತದೆ ಮುಂದಿನ ಚುನಾವಣೆ ತೋರಿಸ್ತಾರೆ ಮುಂದಿನ ದಿನ ಈ ಕಾರ್ಯಕ್ರಮ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ಇದಕ್ಕೆ ಏನು ನೀವು ದೂರ ಹೇಳ್ತಾರೆ ಹೇಳ್ಬೇಕು ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಪಶ್ಚಾತ್ತಾಪ ಪಡೋ ದಿನ ದೂರ ಇಲ್ಲ ದೂರ ಇಲ್ಲ ಅದ್ರ ಪಶ್ಚಾತ್ತಾಪ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ದಿನ ವೇದಿಕೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದೀನಿ ಸಮಾನೆ ಎಲ್ಲ ನನ್ನ ಹಲವತ್ತ ಕುರು ಮತ ಕೇಳ್ ಈ ಒಂದು ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಕುರುಬ ಸಮಾಜದವರು ಹತ್ತು ರೂಪಾಯಿ ಕೊಟ್ಟಿರೋರಿದ್ದಾರೆ ಹತ್ತು ಸಾವಿರ ಕೊಟ್ಟವರಿದ್ದಾರೆ ಲಕ್ಷಗಳು ಕೊಟ್ಟವರಿದ್ದಾರೆ ಆದ್ರೆ ಇಲ್ಲಿ ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು ನನಗೆ ಹತ್ತು ರೂಪಾಯಿ ಕೊಟ್ಟಿರೋದ್ರಿಂದ ಹತ್ತು ಲಕ್ಷ ಕೊಟ್ಟಿರೋ ಒಬ್ಬರು ಒಂದೇ ಸಮಾನ ಈ ಚೌಟ್ರಿಯಲ್ಲಿ ಎರಗೂ ಎಲ್ರಿಗೂ ಅಧಿಕಾರ ಇದೆ ಈ ಚೌಟ್ರಿಯ ನಮ್ಮ ಸಮುದಾಯಕ್ಕಾಗಿ ನಾವು ಒಂದು ಸಣ್ಣ ಅನುಮೋ ಅಮೌಂಟ್ ನಾವು ಚೌಡ ನಮ್ಮ ಸಮುದಾಯದಲ್ಲಿ ಕೊಡಬೇಕು ಅಂತ ಕೊಡಿದೀವಿ ಇತರೆ ಸಮುದಾಯ ಬಂದಾಗ ಅದ್ರ ಬೆಲೆ ಬೇರೆ ಇರ್ತದೆ ನಮ್ಮ ಸಮುದಾಯದ ಸರ್ವಿಸ್ ಮಾಡೋದಕ್ಕೆ ಅದರಿಂದ ನಾವು ಬರ್ತಕ್ಕಂಥ ಹಣ ನಮ್ಮ ಬಡಬಕ್ಕರಿಗೆ ನಮ್ಮ ವಿದ್ಯಾರ್ಥಿಗಳಿಗೆ ಉಪಯೋಗಿಸಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ತಗೊಂಡಿದ್ದೀವಿ ಇದು ಒಳ್ಳೆ ತೀರ್ಮಾನ ಒಳ್ಳೆ ನಿರ್ಧಾರ ಈ ಚೌಟ್ರಿಯಿಂದ ಅನೇಕ ಒಂದು ಅಭಿವೃದ್ಧಿ ಕೆಲಸ ಇಲ್ಲ ಇಲ್ಲಿ ಬರ್ತಕ್ಕಂಥ ಹಣದಿಂದ ಅನೇಕ ಅಭಿವೃದ್ಧಿ ಕೆಲಸ ಆಗಬೇಕು ಅಂತ ಹೇಳ್ತಾ ಈ ನಾಲ್ಕು ಮಾತು ಮಾತನಾ ಅವಕಾಶಗಳು ಕೊಟ್ಟಂತ ಎಲ್ಲರಿಗೂ ನಾವು ಧನ್ಯವಾದ ಮುಗಿಸ್ತಾ ಇದ್ದೀರಿ ಜೈ ಹಿಂದ್ ಪ್ರತಿ